ಅಗೋರಿಗಳ ಬಗ್ಗೆ ಸುಮಾರು ವಿಷಯಗಳನ್ನ ನಾನು ಹಿಂದಿನ ವಿಡಿಯೋಗಳಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋದಲ್ಲಿ ಮಹಾ ಅಗೋರಿಗಳ ಬಗ್ಗೆ ತಿಳ್ಕೊಳ್ಳೋಣ. ಅಗೋರಿಗಳಿಗಿಂತ ಒಂದ್ ಲೆವೆಲ್ ಮೇಲೆ ಯಾರನ್ನ ಇದ್ದಾರೆ ಅಂತ ಹೇಳಿದ್ರೆ ಅವರೇ ಮಹಾ ಅಗೋರಿಗಳು. ಅವ್ರ ಪ್ರಕಾರ ಈ ಸೃಷ್ಟಿಯಲ್ಲಿ ಅವ್ರ ಕಣ್ಣಿಗೆ ಏನೇನ್ ಕಾಣಿಸತ್ತೋ ಅದೆಲ್ಲ ಶಿವ. ಶುಭ ಅಶುಭ, ಶುದ್ಧ ಅಶುದ್ಧ ಎಂಬ ಭೇದಗಳು ಮತ್ತೆ ಮಾನಸಿಕ ಭ್ರಮೆ ಅವ್ರಿಗಿರಲ್ಲ. ಭಯ, ಅಸಹ್ಯ, ಅಹಂಕಾರ ಇವುಗಳನ್ನು ಮೀರಿದಾಗ್ಲೇ ಮುಕ್ತಿ ಸಿಗತ್ತೆ ಅಂತ ನಂಬಿರ್ತಾರೆ ಮತ್ತೆ ಅದೇ ರೀತಿ ಇರ್ತಾರೆ. ಮಹಾ ಅಗೋರಿಗಳು ರುದ್ರಭೂಮಿಯಲ್ಲಿ ಗುಹೆಗಳಲ್ಲಿ ವಾಸವಾಗಿರ್ತಾರೆ. ಮೃತದೇಹದ ಮೇಲೆ ಘೋರ ತಪಸ್ಸುಗಳನ್ನ ಮಾಡ್ತಾ ಇರ್ತಾರೆ. ಮೃತದೇಹದ ಭಸ್ಮದಲ್ಲೇ ಅವರ ದೇಹವನ್ನ ಲೇಪಿಸಿಕೊಳ್ತಾರೆ. ಕಪಾಲವನ್ನ ಪಾತ್ರೆಯಾಗಿ ಉಪಯೋಗಿಸ್ಕೊಳ್ತಾರೆ ಮತ್ತೆ ಯಾವಾಗ್ಲೂ ಅವರು ತಪಸ್ಸಲ್ಲೇ ಹೆಚ್ಚಾಗಿ ಕಾಣಿಸ್ಕೊಂತಾರೆ. ಅಘೋರಿಯಾಗಿದ್ದಾಗ ಎಲ್ಲಾ ಸಾಧನೆಗಳನ್ನ ಯಾರು ಕಂಪ್ಲೀಟ್ ಮಾಡ್ತಾರೋ ಅವರೇ ಮಹಾ ಅಘೋರಿಗಳಾಗೋದು. ಮಹಾ ಅಘೋರಿಗಳಲ್ಲಿ ಅಹಂಕಾರ, ಭಯ, ಆಸೆ ಸಂಪೂರ್ಣವಾಗಿ ಕರಗೋಗಿರತ್ತೆ. ಅವರು ಯಾವಾಗ್ಲೂ ಶಿವನ ಚೈತನ್ಯದಲ್ಲೇ ಇರ್ತಾರೆ. ಮಹಾ ಅಘೋರಿಗಳು ನೋಡಕ್ಕೆ ಅತ್ಯಂತ ಅಪರೂಪ. ಅವ್ರು ಅಷ್ಟು ಈಸಿಯಾಗಿ ಕಣ್ಣಿಗೆ ಕಾಣಿಸ್ಕೊಳ್ಳಲ್ಲ. ಅವರು ಅತಿ ಹೆಚ್ಚು ಸಾಧನೆ ಮಾಡಲ್ಲ, ಯಾಕಂದ್ರೆ ಅವರೇ ಒಂದು ಸಾಧನೆಯಾಗಿ ಪರಿವರ್ತನೆ ಆಗಿರ್ತಾರೆ. ಮಹಾ ಅಘೋರಿಗಳನ್ನ ಅವಧೂತರು ಮತ್ತು ಪರಮಶೈವ ಸ್ಥಿತಿಯನ್ನ ಪಡೆದಿರೋ ಮಹಾಗುರುಗಳು ಅಂತಾನೂ ಕರೀತಾರೆ. Aghori ಅಘೋರ ಮಾರ್ಗದಲ್ಲಿ ನಡೀತಾರೆ, Maha aghori ಅಘೋರವೇ ಆಗಿರ್ತಾರೆ. ಮತ್ತೆ ಮಹಾ ಅಘೋರಿಗಳು ಅಷ್ಟು ಸುಲಭವಾಗಿ ಕೋಪಗೊಳ್ಳಲ್ಲ, ಯಾಕಂದ್ರೆ ಅವರು ಅಹಂಕಾರ, ದ್ವೇಷ, ಪ್ರತೀಕಾರದಿಂದ ದೂರ ಇರ್ತಾರೆ. ಆದ್ರೆ ಧರ್ಮವನ್ನ ಭಂಗ ಮಾಡಿದ್ರೆ, ಪವಿತ್ರತೆಯನ್ನ ಅವಮಾನ ಮಾಡಿದ್ರೆ, ದುರಾಸೆಯಿಂದ ಅವರನ್ನೇನಾದ್ರೂ ಕೆಣಕಿದ್ರೆ ಆಗ್ಲೂ ಅವ್ರೇನು ಮಾಡಲ್ಲ, ನಿನ್ನ ಕರ್ಮವನ್ನ ನೀನೇ ಅನುಭವಿಸ್ತೀಯ ಹೋಗು ಅಂತ ಹೇಳ್ತಾರೆ. ಆದ್ರೆ ಅವರ ಸಾಧನೆಯ ವಸ್ತುನ ಕದಿಯೋದು, ಶವಕ್ಕೆ ಅವಮಾನ ಮಾಡೋದೆಲ್ಲ ಮಾಡಿದ್ರೆ ಅದರ ಪರಿಣಾಮ ತುಂಬಾನೇ ಭಯಾನಕವಾಗಿರತ್ತೆ. ಮಹಾ ಅಘೋರಿಗಳು ಯಾರಿಗೂ ಹಾನಿ ಮಾಡಲ್ಲ. ಆದ್ರೆ ಅವರು ತುಂಬಾ ಸಿಂಪಲ್ ಆಗಿ ಅವ್ರನ್ನ ಕೆಣಕಿರೋಂಥ ವ್ಯಕ್ತಿ ಯಾರಿರ್ತಾರೋ ಅವ್ರ ಜೊತೆ ಏನಾದ್ರೂ ಡಿವೈನ್ ಪ್ರೊಟೆಕ್ಷನ್ ಇತ್ತು ಅಂದ್ರೆ ಅದನ್ನ ಅವರಿಂದ ದೂರ ಮಾಡ್ತಾರೆ. ಅದಾದ್ಮೇಲೆ ಆ ವ್ಯಕ್ತಿ ಒಳಗಿರುವಂತ ಒಂದು ಡಾರ್ಕ್ ಸೈಡ್ ಅವನನ್ನ ಅಂತ್ಯಗೊಳಿಸ್ತಾ ಹೋಗುತ್ತೆ. ಇವತ್ತಿನ ಕತೆ ಒಳಗೆ ಹೋಗೋಕ್ಕಿಂತ ಮುಂಚೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಕಮೆಂಟ್ ಸೆಕ್ಷನ್ ಹತ್ರ ಹೈಪ್ ಅಂತ ಇರತ್ತೆ, ಅದನ್ನ ಪ್ರೆಸ್ ಮಾಡಿ. ಇವತ್ತು ನಾನ್ ನಿಮ್ಗೆ ಹೇಳಕ್ ಹೊರಟಿರೋ ಕತೆ ಮಹಾ ಅಘೋರಿಗಳ ಬಗ್ಗೆ. ಯಾವ ರೀತಿ ಒಬ್ಬ ಹುಡುಗ ಅರ್ಧಂಬರ್ಧ ನಾಲೆಜ್ ಇರುವಂತ ತಾಂತ್ರಿಕನ ಮಾತು ಕೇಳಿ ಮಹಾ ಅಘೋರಿಯ ವಸ್ತುವನ್ನು ಕದ್ದಾಗ ಅವನ ಜೊತೆಗೆ ಏನ್ ನಡೀತು ಅನ್ನೋದ್ರ ಬಗ್ಗೆ. ಶ್ರೇಯಸ್ ಎಂಬ 32 ವರ್ಷದ ವ್ಯಕ್ತಿ ಬೆಂಗಳೂರಿನ ಒಂದು ನಾರ್ಮಲ್ ಕಂಪನಿನಲ್ಲಿ ಬೇಸಿಕ್ ಸ್ಯಾಲರಿನಲ್ಲಿ ಕೆಲಸ ಮಾಡ್ತಾ ಇದ್ದ. ಅವನ ಜೀವನದುದ್ದಕ್ಕೂ ಸಾಲ, ಅವಮಾನ ಮತ್ತೆ ಸೋಲು ಅವನಿಗೆ ಕಾಮನ್ ಆಗೋಗಿತ್ತು. ಅವ್ರ ಮನೆಯಲ್ಲಿ ಅಪ್ಪ, ಅಮ್ಮ ಮತ್ತೆ ಹೆಂಡತಿ ಇದ್ರು. ಇವನ್ ಕಾಸು ತಗೊಂಡೋಗಿ ಮನೆ ಕೊಟ್ರೆ ಮಾತ್ರ ಇವನಿಗೆ ಮರ್ಯಾದೆ ಸಿಗ್ತಾ ಇತ್ತು. ಎಷ್ಟೇ ಕಾಸನ್ನ ಉಳ್ಸೋ ಪ್ರಯತ್ನ ಪಟ್ರು ಇವನ್ ಕೈಲಿ ಆಗ್ತಾ ಇರ್ಲಿಲ್ಲ. ಈ ರೀತಿ ಜೀವನದಲ್ಲಿ ಬೇಸತ್ತು ಒಂದಿನ ಅವನನ್ನವನೇ ಅಂತ್ಯಗೊಳಿಸ್ಕೊಬೇಕು ಅಂತ ಯೋಚನೆ ಮಾಡ್ತಾ ರೋಡಲ್ಲಿ ಕೂತಿರ್ತಾನೆ. ಆಗ ಅವನ್ ಪಕ್ಕದಲ್ಲಿ ಇದ್ದಂತ ಒಂದು ಕಂಬದಲ್ಲಿ ಒಂದು ಅಡ್ವರ್ಟೈಸ್ಮೆಂಟ್ ನೋಡ್ತಾನೆ. ಅದ್ರಲ್ಲಿ ಯಾವುದೇ ಪ್ರಾಬ್ಲಮ್ಗೂ ತಕ್ಷಣ ಪರಿಹಾರ ಸಿಗತ್ತೆ, ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಅಂತ ಅದು ಇದು ಅಂತೆಲ್ಲ ಹಾಕಿರ್ತಾರೆ. ಅದನ್ನ ನೋಡ್ತಾ ಇದ್ದಂಗೆ ಅವನ್ಗೊಂದು ಯೋಚನೆ ಬರತ್ತೆ. ಸರಿ, ಇವಾಗ ನಾನೇನಾದ್ರೂ ತಪ್ಪು ನಿರ್ಧಾರ ತಗೊಂಡು ಸತ್ತೋದೆ ಅಂದ್ರೆ ಯಾರಿಗ್ ಗೊತ್ತು, ನನ್ ಫ್ಯೂಚರ್ ಅಲ್ಲಿ ಒಳ್ಳೆ ಲಕ್ ಅನ್ನೋದಿದ್ದು ಅದನ್ನ ಅನುಭವಿಸಕ್ಕಿಂತ ಮುಂಚೆನೆ ನಾನು ಇಲ್ಲ ಅಂದ್ರೆ ಅದ್ರ ಉಪಯೋಗ ಏನು ಅಂತ ಯೋಚನೆ ಮಾಡ್ತಾನೆ. ಅಡ್ವರ್ಟೈಸ್ಮೆಂಟ್ ಪೇಪರ್ ಅಲ್ಲಿ ಇದ್ದಂತ ಕಾಂಟ್ಯಾಕ್ಟ್ ನಂಬರ್ ಕಾಲ್ ಮಾಡಿ ಆ ವ್ಯಕ್ತಿನ ಹೋಗಿ ಮೀಟ್ ಆಗ್ತಾನೆ.
ಅವನು ಭೇಟಿಯಾದಂಥ ವ್ಯಕ್ತಿ ತಾಂತ್ರಿಕನಾಗಿದ್ದ.
ಮತ್ತೆ ಅವನು ತಾಂತ್ರಿಕ ವಿದ್ಯೆಯನ್ನ ಅರ್ಧಂಬರ್ಧ ಕಲ್ತಿದ್ದ ಅನ್ಸುತ್ತೆ. ಯಾಕಂದ್ರೆ ಆ ವ್ಯಕ್ತಿ ಕೊಟ್ಟಂತ ಒಂದು ಸಜೆಷನ್ ಇಂದ ಶ್ರೇಯಸ್ನ ಜೀವನವೇ ಬದಲಾಗತ್ತೆ. ಶ್ರೇಯಸ್ ಆ ತಾಂತ್ರಿಕನ್ನ ಭೇಟಿಯಾಗಿ ಅವನ ಕಷ್ಟಗಳನ್ನೆಲ್ಲ ಹೇಳ್ಕೊಂತಾನೆ. ಆಗ ಆ ತಾಂತ್ರಿಕ, ನೀನ್ ಈ ಪೂಜೆ ಮಾಡ್ಬೇಕಾಗತ್ತೆ, ಆ ಪೂಜೆ ಮಾಡ್ಬೇಕಾಗತ್ತೆ, ಇದಕ್ಕಿಷ್ಟು ಖರ್ಚಾಗತ್ತೆ ಅಂತ ಒಂದು ಅಮೌಂಟ್ ನ ಹೇಳ್ತಾನೆ ಅವನ್ಗೆ. ಅದಕ್ಕೆ ಶ್ರೇಯಸ್, ನನ್ನ ಹತ್ರ ಸದ್ಯಕ್ಕೆ 1 ರೂಪಾಯಿನೂ ಇಲ್ಲ, ನನಗ್ ನೀವು ಪೂಜೆ ಮಾಡ್ಕೊಡಿ, ಅದರಿಂದ ನನಗೆ ಒಳ್ಳೇದಾಯ್ತು ಅಂತ ಹೇಳಿದ್ರೆ ನಾನು ನಿಮ್ಗೆ ಏನ್ ಬೇಕೋ ಅದನ್ನ ಮಾಡ್ಕೊಡ್ತೀನಿ ಅಂತ ಹೇಳ್ತಾನೆ. ಆಗ ಆ ತಾಂತ್ರಿಕನ ಮುಖ ಸ್ವಲ್ಪ ಚೇಂಜ್ ಆಗತ್ತೆ. ಮೋಸ್ಟ್ಲಿ ಮನ್ಸೊಳಗೆ ಅವನ್ನ ತಪ್ಪ ತಪ್ಪಾಗಿ ಬೈಕೊಂತ ಇದ್ನೇನೋ. ಆದ್ರೂ ಅವನು, ಇಲ್ಲಪ್ಪ ಆತರ ಎಲ್ಲ ಮಾಡಕ್ಕಾಗಲ್ಲ, ನೀನ್ ಕಾಸು ತಗೊಂಬಂದ್ ಕೊಟ್ರೆ ಮಾತ್ರ ನಾನು ಸರಿ ಮಾಡ್ಕೊಡಕ್ ಆಗೋದು ಅಂತ ಹೇಳ್ತಾನೆ. ಮತ್ತೆ ಆ ತಾಂತ್ರಿಕ ಇನ್ನೊಂದು ಸಜೆಷನ್ ಕೊಡ್ತಾನೆ. ಅದೇನಂದ್ರೆ, ನೀನು ಕಾಶಿಗೆ ಹೋಗಿ ಯಾವ್ದನ Aghori ಹತ್ರ ಆಶೀರ್ವಾದ ಪಡ್ಕೋ, ಅಥವಾ ಅವ್ರ ಮೈ ಮೇಲೆ ಹಾಕೊಂಡಿರೋ ಮಣಿನೋ ರುದ್ರಾಕ್ಷಿನೋ ಕೇಳು, ಅದೇನಾದ್ರೂ ಅವ್ರು ನಿನಗೆ ಕೊಟ್ರೆ ನಿನಗೆ ಒಳ್ಳೇದಾಗತ್ತೆ ಅಂತ ಹೇಳ್ತಾನೆ. ಅದಕ್ಕೆ ಶ್ರೇಯಸ್ ಸರಿ ಆಯ್ತು ಅಂತ ಹೇಳಿ ಅಲ್ಲಿಂದ ಹೊರಟ್ಬಿಡ್ತಾನೆ. ಅದಾದ್ಮೇಲೆ ನೆಕ್ಸ್ಟ್ ಮಿನಿಟ್ ಇಂದಾನೆ ಶ್ರೇಯಸ್ ಹೇಗಾದ್ರೂ ಮಾಡಿ ಕಾಶಿಗೆ ತಲುಪಬೇಕು ಅಂತ ಯೋಚನೆ ಮಾಡ್ತಾನೆ. ಆದ್ರೆ ಅವನ ಹತ್ರ ಕಾಶಿಗೆ ಹೋಗಿ ಬರೋಷ್ಟು ಕಾಸಿರ್ಲಿಲ್ಲ. ಆದ್ರೆ ಆಗೋ ಈಗೋ ಮಾಡಿ ಕಾಸನ್ನ ಕಲೆಕ್ಟ್ ಮಾಡ್ಕೊಂಡು ಕಾಶಿಗೆ ಹೋಗಿ ತಲುಪ್ತಾನೆ. ಕಾಶಿಯಲ್ಲಿ ಮೃತ್ಯುವಿನ ನಂತರ ಮುಕ್ತಿ ಸಿಗತ್ತೆ ಅಂತಾರೆ. ಅಲ್ಲಿರೋ ಗಂಗೆ ನದಿ ಯಾವಾಗ್ಲೂ ಪವಿತ್ರವಾಗಿರತ್ತೆ. ಆದ್ರೆ ಆ ನದಿ ಒಳಗೆ ನಮಗ್ ಗೊತ್ತಿಲ್ದಿರೋ ರಹಸ್ಯಗಳು ಯಾವಾಗ್ಲೂ ವಾಸವಾಗಿರತ್ತೆ. ಅಲ್ಲೋಗಿ ಅವ್ನ್ ತಲುಪಿದ್ಮೇಲೆ ಸುಮಾರು ಅಗೋರಿಗಳನ್ನ ಅವ್ನ್ ಭೇಟಿ ಮಾಡ್ತಾನೆ, ಅವ್ರ ಹತ್ರ ಆಶೀರ್ವಾದನ ಪಡ್ಕೊಂತಾನೆ. ಮತ್ತೆ ಇವನು ಎಷ್ಟೊಂದ್ ಜನ ಅಲ್ಲಿದ್ದಂತ ಅಗೋರಿಗಳ ಹತ್ರ ಹೋಗಿ ಡೈರೆಕ್ಟ್ ಆಗಿ ನೀವ್ ಹಾಕೊಂಡಿರೋ ರುದ್ರಾಕ್ಷಿನ್ ಕೊಡಿ, ಮಣಿನ ಕೊಡಿ ಅಂತೆಲ್ಲ ಕೇಳ್ತಾ ಇರ್ತಾನೆ. ಆಗ ಅವರು ಕೋಪದಲ್ಲಿ ಅವನನ್ನ ಬೈದು ಓಡಿಸ್ಬಿಡ್ತಾ ಇದ್ರು. ಬೆಳಗ್ಗೆಯಿಂದ ಸಾಯಂಕಾಲ ತನಕ ಇದೇ ಕೆಲಸವನ್ನ ಮಾಡ್ಕೊಂಡು ಇವನು ಬೇಜಾರಾಗಿ ನದಿ ಹತ್ರ ಹೋಗಿ ಕುತ್ಕೊಂಡಿದ್ದ. ಆಗ ಅಲ್ಲೊಂದು ವಿಚಿತ್ರ ಘಟನೆ ನಡೆಯತ್ತೆ. ಅದೇನಂದ್ರೆ, ಅಲ್ಲಿದ್ದಂತ ಒಂದಷ್ಟು ಅಗೋರಿಗಳು ಯಾವ್ದೋ ಒಂದು ಶವನ ತಗೊಂಡ್ ಬಂದು ನದಿ ಒಳಗ್ ಬಿಡ್ತಾರೆ. ಆಗ ಶ್ರೇಯಸ್ ಅಲ್ಲಿದ್ದಂತ ಒಬ್ಬ Aghori ಹತ್ರ ಹೋಗಿ, ನೀವೆಲ್ಲಾರು ಈ ಕಾಶಿನಲ್ಲಿ ಯಾರೇ ಮೃತ ಹೊಂದ್ರು ಅವರ ದೇಹವನ್ನ ಇದೇ ತರ ತಗೊಂಬಂದ್ ಬಿಡ್ತೀರಾ ಅಂತ ಕೇಳ್ತಾನೆ. ಅದಕ್ಕೆ ಆ ಅಗೋರಿಗಳು, ಇಲ್ಲ, ಇವರು ನಮ್ಮ ಮಹಾ ಅಘೋರಿಗಳು, ಆದ್ರಿಂದ ಇವರನ್ನ ನಾವು ಈ ಪವಿತ್ರ ನದಿಯಾದಂತ ಗಂಗೆಗೆ ಅರ್ಪಿಸಿ ಇಲ್ಲಿಂದ ಹೊರಡ್ತಾ ಇದೀವಿ ಅಂತ ಹೇಳ್ತಾರೆ. ಆಗ ಶ್ರೇಯಸ್ ಅಲ್ಲೊಂದು ತಪ್ಪು ನಿರ್ಧಾರ ತಗೊಂತಾನೆ. ಅದೇನಂದ್ರೆ, ಮಹಾ ಅಘೋರಿಗಳ ಮೃತದೇಹದಿಂದ ಯಾವ್ದನ ವಸ್ತುವನ್ನ ತಗೊಬೇಕು ಅಂತ. ಅದೇ ರೀತಿ ಮಹಾ ಅಘೋರಿಗಳ ಮೃತದೇಹ ನದಿಯಲ್ಲಿ ಹರಿದು ಜಾಸ್ತಿ ದೂರ ಏನು ಹೋಗಿರ್ಲಿಲ್ಲ, ಸ್ವಲ್ಪ ದೂರದಲ್ಲೇ ಇತ್ತು. ಇವನಾಗ ತಕ್ಷಣ ನದಿ ಒಳಗ್ ಹಾರಿ ಈಜ್ಕೊಂಡೋಗಿ ಮಹಾ ಅಘೋರಿಯ ಶವದ ಹತ್ರ ತಲುಪ್ತಾನೆ. ಶವವನ್ನ ಬಿಳಿ ಬಟ್ಟೆಯಿಂದ ಸುತ್ತಿದ್ರು. ಇವನು ಮೆತ್ತಗೆ ಆ ಬಿಳಿ ಬಟ್ಟೆಯನ್ನ ಓಪನ್ ಮಾಡ್ತಾನೆ. ಓಪನ್ ಮಾಡಿ ನೋಡಿದಾಗ ಅವರ ದೇಹವನ್ನ ಅವರು ಭಸ್ಮದ ಲೇಪನದಿಂದ ಮುಚ್ಚಿದ್ರು. ಮತ್ತೆ ಮಹಾ ಅಘೋರಿಯ ಮುಖ ನೋಡೋದಕ್ಕೆ ತುಂಬಾ ಶಾಂತವಾಗಿತ್ತು. ಮತ್ತೆ ಅವ್ರ ಕತ್ತಲ್ಲಿ ಒಂದು ರುದ್ರಾಕ್ಷಿ ಇತ್ತು. ಆ ರುದ್ರಾಕ್ಷಿಯನ್ನ ತಕ್ಷಣ ತಗೊಂಡು ನದಿಯಿಂದ ಹೊರಗ್ ಬರ್ತಾನೆ. ಆ ರುದ್ರಾಕ್ಷಿನ ತಗೊಂಡು ಶ್ರೇಯಸ್ ಕಾಶಿಯಿಂದ ಬೆಂಗಳೂರಿಗೆ ತುಂಬಾ ಖುಷಿಯಾಗಿ ಬಂದ್ ತಲುಪ್ತಾನೆ. ಅವ್ನ್ ಬೆಂಗಳೂರಿಗೆ ಬಂದ್ ತಲುಪಿದ ದಿನದಿಂದಾನೆ ಅವನ ಜೊತೆಗೆ ವಿಚಿತ್ರ ಘಟನೆಗಳು ನಡೆಯಕ್ ಶುರುವಾಗತ್ತೆ. ಶ್ರೇಯಸ್ ರುದ್ರಾಕ್ಷಿ ಸಿಕ್ಕಿದ ಖುಷಿಯಲ್ಲಿ ಅವತ್ತಿನ ಇಡೀ ದಿನ ಅವನು ಆರಾಮಾಗಿದ್ದ. ಆದ್ರೆ ರಾತ್ರಿ ಮಲ್ಕೊಂಡಾಗ ಅವನ್ ಕನ್ಸಲ್ಲಿ ಬೆಂಕಿಯ ಕೆಂಡ ತುಂಬಿರೋ ರುದ್ರಭೂಮಿ ಕಂಡು ಬರತ್ತೆ. ಮತ್ತೆ ಅವನು ಯಾವ್ದೋ ಗೋರಿಯ ಮೇಲೆ ಕೂತ್ಕೊಂಡಿರೋ ಹಾಗೆ ಕಂಡು ಬರತ್ತೆ. ಮತ್ತೆ ಅವನ್ ಸುತ್ತಲೂ ಶವಗಳು ಅವನನ್ನ ನೋಡ್ತಾ ಇರೋ ಹಾಗೆ ಕಾಣಿಸ್ತಾ ಇರತ್ತೆ. ಮತ್ತೆ ನಿಧಾನಕ್ಕೆ ಶ್ವಾನಗಳು ಅವನ ಹತ್ರ ಬಂದು ಅವನ ದೇಹದ ಮೂಳೆಗಳನ್ನ, ಚರ್ಮಗಳನ್ನೆಲ್ಲ ಕಿತ್ತು ತಿನ್ನೋಕ್ ಶುರು ಮಾಡತ್ತೆ. ಈ ಒಂದು ಕನ್ಸ್ ಬೀಳ್ತಾ ಇದ್ದಂಗೆ ಅವ್ನ್ ಭಯ ಬಿದ್ದು ಎಚ್ಚರಿಕೆ ಆದಾಗ ಲಿಟ್ರಲಿ ಅವನ ಕೈಗಳ ಮೇಲೆ ಯಾರೋ ಕಚ್ಚಿರೋ ಗುರುತುಗಳು ಎದ್ದು ಕಾಣಿಸ್ತಾ ಇತ್ತು. ಮತ್ತೆ ಕಾಲತ್ರ ಸುಟ್ಟಿರೋ ಗುರುತುಗಳು ಕಾಣ್ತಾ ಇದ್ವು. ಕಾಶಿಯಿಂದ ಬಂದ್ ಒಂದಿನಕ್ಕೆ ಈ ತರ ನಡೆದಾಗ ಅವನ್ಗೆ ಆಕ್ಚುಲ್ ಆಗಿ ಭಯ ಆಗತ್ತೆ. ಮತ್ತೆ ಹೋಗ್ತಾ ಹೋಗ್ತಾ ಅವನಿಗೆ ಮಂಕ್ ಬಡಿಯೋಕ್ ಶುರುವಾಗತ್ತೆ. ಮನೇಲಿ ಅವ್ರ ಅಪ್ಪ, ಅಮ್ಮ, ಹೆಂಡತಿ ಎಲ್ಲಾ ಇದ್ರೂನು ಈ ವಿಷಯವನ್ನ ಅವ್ರ ಹತ್ರ ಹೇಳ್ಕೊಳಕ್ ಆಗ್ತಾ ಇರ್ಲಿಲ್ಲ. ಅವನ ಕೈಯಲ್ಲಿ ಯಾವುದೋ ಒಂದು ಶಕ್ತಿ ಈ ವಿಷಯವನ್ನ ಅವನ ಹತ್ರ ಹೇಳ್ದಿರೋ ಹಾಗೆ ತಡಿತಾ ಇತ್ತು. ಆ ಒಂದು ನೋವಲ್ಲೇ ಅವನು ಎರಡನೇ ದಿನ ಮಲ್ಕೊಂಡಾಗ ಅವನ ಕಿವಿ ಹತ್ರ ಯಾರೋ ಭಾರವಾದ ಧ್ವನಿಯಲ್ಲಿ, ಈ ರುದ್ರಾಕ್ಷಿ ನಂದು, ಇದನ್ ತಗೊಳ್ಳೋ ಧೈರ್ಯ ನಿನ್ಗೆ ಎಲ್ಲಿಂದ ಬಂತು ಅಂತ ಯಾರೋ ಹೇಳ್ತಾ ಇರೋ ಹಾಗೆ ಕೇಳ್ಬರತ್ತೆ. ತಕ್ಷಣ ಎದ್ದು ಸುತ್ತಲೂ ನೋಡಿದಾಗ ಯಾರೂ ಕಾಣಿಸ್ಲಿಲ್ಲ. ಸರಿ ಅಂತ ಹೇಳಿ ವಾಶ್ರೂಮ್ಗೆ ಹೋಗಿ ಫೇಸ್ ವಾಶ್ ಮಾಡ್ಕೊಂಡ್ ಬಂದು ಕನ್ನಡಿ ಮುಂದೆ ನಿಂತ್ಕೊಂತಾನೆ. ಆಗ ಅವನಲ್ಲಿ ನೋಡ್ಕೊಂಡಿದ್ದೇನು ಅಂದ್ರೆ, ಅವನ ಕಣ್ಣಿನ ತುದಿಯಲ್ಲಿ ರಕ್ತ ತುಂಬಿತ್ತು, ಮತ್ತೆ ಮೂಗು ಕಿವಿ ಊದ್ಕೊಂಡಿತ್ತು. ಮತ್ತೆ ಇದ್ದಕ್ಕಿದ್ದಂಗೆ ಅವನು ಕೈನ ನೋಡ್ಕೊಂಡಾಗ ಅವನ ಚರ್ಮದೊಳಗೆ ಏನೋ ಚಲಿಸ್ತಿರೋ ಹಾಗೆ ಕಾಣಿಸುತ್ತೆ. ಇದನ್ನ ನೋಡ್ದಂತ ಶ್ರೇಯಸ್ ಜೋರಾಗಿ ಕಿರುಚ್ಕೊಂಡು ಅಲ್ಲೇ ತಲೆ ಸುತ್ತ ಬೀಳ್ತಾನೆ. ಅವ್ನ್ ಕಿರ್ಚ್ಕೊಂಡಿದ್ ಶಬ್ದ ಕೇಳಿ ಮನೆಯವರೆಲ್ಲ ಎದ್ ಬಂದು ಅವನ ನೋಡ್ತಾರೆ. ಆದ್ರೆ ಅವನ ಹತ್ರಕ್ಕೂ ಯಾರು ಹೋಗಲ್ಲ, ದೂರದಿಂದ ನೋಡಿ ಅಲ್ಲಿಂದ ಹೊರಟ್ಬಿಡ್ತಾರೆ. ರಾತ್ರಿ ಜ್ಞಾನ ತಪ್ಪು ನೆಲದ ಮೇಲೆ ಬಿದ್ದವನ್ಗೆ ಎಚ್ಚರಿಕೆ ಆಗಿದ್ದು ಬೆಳಗಿನ ಜಾವ. ಬೆಳಿಗ್ಗೆ ಅವನ್ ಎದ್ದಾಗ ಅವನಿಗೆ ತುಂಬಾನೇ ಸುಸ್ತಾಗೋಗಿತ್ತು, ನಡಿಯಕ್ಕೂ ಕಷ್ಟ ಆಗ್ತಾ ಇತ್ತು. ಮತ್ತೆ ಅವನ ಮಖ ವಿಚಿತ್ರವಾಗಿ ಬದಲಾಗಿತ್ತು. ಮನೇಲಿದ್ದವರೆಲ್ಲರೂ ಅವನ ಪರಿಸ್ಥಿತಿಯನ್ನ ನೋಡ್ತಾ ಇದ್ರು. ಬಟ್ ಸ್ಟಿಲ್ ಅವರೆಲ್ಲಾರ್ಗೂ ಅವನ ಜೊತೆಗೆ ಏನ್ ನಡೀತಾ ಇದೆ ಅಂತ ಕೇಳೋ ಮನ್ಸು ಯಾರಿಗೂ ಬರ್ಲಿಲ್ಲ. ಅವನಾಗೋ ಈಗೋ ಕಷ್ಟ ಬಿದ್ದು ಎದ್ದೋಗಿ ತಿಂಡಿನ ಬಡಿಸ್ಕೊಂಡ್ ತಿನ್ಬೇಕಾದ್ರೆ ಅವ್ನ್ ತಿಂತಾ ಇದ್ದಂತ ಅನ್ನದಿಂದ ರಕ್ತದ ವಾಸನೆ ಬರ್ತಾ ಇತ್ತು. ಮತ್ತೆ ಬಾಯಿಗೆ ಒಂದೊಂದು ತುತ್ತು ಇಟ್ಕೊಬೇಕಾದ್ರೂ ಭಸ್ಮವನ್ನು ತಿಂತಾ ಇರೋ ಹಾಗೆ ಅವನಿಗೆ ಅನ್ನಿಸ್ತಾ ಇತ್ತು. ತಕ್ಷಣ ಎದ್ದೋಗಿ ಅವ್ನ್ ತಿಂತಾ ಇದ್ದಿದ್ದನ್ನ ಉಗಿದು ಏನೂ ತಿಂದಿರಾ ವಾಪಸ್ ರೂಮ್ಗೆ ಹೋಗಿ ಮಲ್ಕೊಂಡ್ಬಿಡ್ತಾನೆ. ಮೂರನೇ ದಿನ ಅವ್ನ್ ಮಲ್ಕೊಂಡಿದ್ ನೋಡಿದಾಗ ಈ ಹಾವು ಯಾವ ರೀತಿ ಪೊರೆ ಬಿಡತ್ತೋ ಅದೇ ರೀತಿ ಅವನ ದೇಹದಿಂದ ಚರ್ಮಗಳೆಲ್ಲ ಎದ್ದು ಬರ್ತಾ ಇದ್ವು. ಮತ್ತೆ ಅವನ ಹತ್ರ ಇಂದ ಕೆಟ್ಟ ಕೊಳತು ವಾಸನೆ ಬರ್ತಾ ಇತ್ತು. ಅವ್ನ್ ವಾಶ್ರೂಮ್ಗೆ ಹೋಗಿ ಎಷ್ಟೊತ್ತು ಸ್ನಾನ ಮಾಡ್ಕೊಂಡ್ರು ಅವನಿಂದ ಆ ವಾಸನೆ ದೂರ ಆಗ್ಲೇ ಇಲ್ಲ. ಅವನ್ಗೆ ಆ ಮೂರನೇ ದಿನ ಆದಂತ ಅನುಭವ ಅವನೊಳಗೆ ಭಯನ ಜಾಸ್ತಿ ಮಾಡಿತ್ತು. ಶ್ರೇಯಸ್ ಅವ್ರ ತಂದೆ ಆಗಾಗ ದೂರದಿಂದಾನೆ ಶ್ರೇಯಸ್ ಜೊತೆ ಏನ್ ನಡೀತಾ ಇದೆ ಅಂತ ನೋಡ್ತಾ ಇದ್ರು. ಅವನ್ ಮೇಲೆ ಅವರು ಸ್ವಲ್ಪ ಕಾಳಜಿಯನ್ನ ಇಟ್ಟಿದ್ರು. ಮತ್ತೆ ನಾಲ್ಕನೇ ದಿನ ಅವನು ನಿದ್ದೆ ಮಾಡಿದ್ದಾಗ ಅವನ ದೇಹದೊಳಗೆ ಮೂಳೆಗಳು ಮುರಿತಿರೋ ಹಾಗೆ ಶಬ್ದ ಕೇಳಿ ಬರ್ತಾ ಇತ್ತು. ಅವನು ಆ ನೋವನ್ನ ತಡ್ಕೊಳಕಾಗದೆ ಜೋರಾಗಿ ಕಿರುಚ್ಕೊಂಡು ಬೆಡ್ ಮೇಲೆ ಬಿದ್ದೋಗ್ತಾನೆ. ಅವ್ನ್ ಕಿರ್ಚಿದ ಶಬ್ದವನ್ನ ಕೇಳಿ ಅವ್ರ ತಂದೆ ಈ ಸಲ ಏನಾಯ್ತು ಅಂತ ನೋಡಿದಾಗ ಅವನು ಕ್ಲಿಯರ್ ಆಗಿ ಮಾತಾಡಕ್ಕಾಗದೆ ತೊದಲ್ತಾ ಅವನ ಕಷ್ಟವನ್ನ ಅವ್ನು ಹೇಳ್ಕೊಂತ ಇದ್ದ. ಬಟ್ ಅವ್ರ ತಂದೆಗೆ ಕ್ಲಿಯರ್ ಆಗಿ ಏನು ಅರ್ಥ ಆಗಿಲ್ಲ. ಶ್ರೇಯಸ್ ಅವ್ರ ಫ್ಯಾಮಿಲಿನಲ್ಲಿ ಏನ್ ಇಂಟರ್ನಲ್ ಪ್ರಾಬ್ಲಮ್ ಇತ್ತು ಏನೋ ಗೊತ್ತಿಲ್ಲ. ಅವ್ರ ತಾಯಿಗೆ ಮತ್ತೆ ಅವ್ರ ಹೆಂಡತಿಗೆ ಶ್ರೇಯಸ್ ಕಂಡ್ರೆ ಆಗ್ತಾ ಇರ್ಲಿಲ್ಲ. ಆದ್ರೆ ಅವ್ರ ತಂದೆ ಆಗಾಗ ಶ್ರೇಯಸ್ ಹತ್ರ ಒಂದ್ ಸ್ವಲ್ಪ ಸ್ವಲ್ಪ ಮಾತಾಡೋರಷ್ಟೇ. Coming back to the story, ಅವ್ರ ತಂದೆಗೆ ಒಂದ್ ಭಾಷೆ ಅರ್ಥ ಆಗ್ದಿರಾ ಅವನ್ನ ಹತ್ರದಲ್ಲೇ ಇದ್ದಂತ ಹಾಸ್ಪಿಟ್ಲ್ ಕರ್ಕೊಂಡೋಗಿ ಅಡ್ಮಿಟ್ ಮಾಡ್ತಾರೆ. ಅಡ್ಮಿಟ್ ಆಗಿದ್ದ ದಿವಸ ಬ್ಲಡ್ ಸ್ಯಾಂಪಲ್ ಕೊಟ್ಟು ಸ್ಕ್ಯಾನಿಂಗ್ ಎಲ್ಲ ಮಾಡಿಸ್ಕೊಂಡು ರಿಪೋರ್ಟ್ ವೇಟ್ ಮಾಡ್ತಾ ಇರ್ತಾರೆ. ಮತ್ತೆ ಅವನಿಗೆ ಡ್ರಿಪ್ಸ್ ಹಾಕಿ ಮಲಗಿಸಿರ್ತಾರೆ. ಅವನ್ ಇದ್ದಕ್ಕಿದ್ದಂಗೆ ಬೆಡ್ ಮೇಲಿಂದ ಎದ್ದು ಡ್ರಿಪ್ಸ್ ಹಾಕಿದಂತ ಸೂಜಿಯನ್ನ ಕಿತ್ತಾಕಿ ಅದರಿಂದ ಕೈಯನ್ನ ಚುಚ್ಕೊಳಕ್ ಶುರು ಮಾಡ್ಕೊಂತಾನೆ. ಮತ್ತೆ ಅವನಿದ್ದಿದ್ದು ಜನರಲ್ ವಾರ್ಡ್ ಅಲ್ಲಿ. ಅಕ್ಕಪಕ್ಕದ ಪೇಷಂಟ್ಸ್ ಎಲ್ಲ ಅವನ ನೋಡಿ ಕಿರ್ಚ್ಕೊಳಕ್ ಶುರು ಮಾಡ್ಕೊಂತಾರೆ. ಅಲ್ಲಿದ್ದಂತ ನರ್ಸ್ಗಳು, ವಾರ್ಡ್ ಬಾಯ್ಗಳೆಲ್ಲ ಬಂದು ಅವನ್ನ ಹಿಡ್ಕೊಂಡಾಗ ಅವನ ಕೈಯಿಂದ ಸುರಿತಾ ಇದ್ದ ರಕ್ತವನ್ನ ಅವ್ರು ಅಬ್ಸರ್ವ್ ಮಾಡ್ತಾರೆ. ಅದು ಕಪ್ಪಾಗಿರತ್ತೆ. And all of the sudden Shreyas ಕೆಮ್ಮಕ್ ಶುರು ಮಾಡ್ಕೊಂಡಾಗ ಅವನ ಬಾಯಿಂದ ಚಿಕ್ಕ ಚಿಕ್ಕ ಹುಳುಗಳು ಈಚೆ ಬರ್ತಾ ಇದ್ವು. ಮತ್ತೆ ಅವನಲ್ಲಿ ವಿಚಿತ್ರವಾಗಿ ಕಿರ್ಚ್ಕೊಳಕ್ ಶುರು ಮಾಡ್ಕೊಂತಾನೆ. ಅಂಡ್ ಅಲ್ಲಿದ್ದಂತ ನರ್ಸ್ಗಳು ಅವ್ನ್ಗೆ ಯಾವ್ದೋ ಒಂದು ಇಂಜೆಕ್ಷನ್ ಕೊಟ್ಟು ಮಲಗಿಸ್ಬಿಡ್ತಾರೆ. ಸ್ವಲ್ಪ ಹೊತ್ ಬಿಟ್ಟು ಅವ್ರ ತಂದೆ ಹಾಸ್ಪಿಟಲ್ ಅಲ್ಲಿ ಅವನ್ನ ನೋಡಕ್ ಬಂದಾಗ ಅವನ ಪರಿಸ್ಥಿತಿ ತುಂಬಾ ವರ್ಸ್ಟ್ ಆಗಿತ್ತು. ಮತ್ತೆ ಮೆತ್ತಗೆ ಅವನ ಬಾಯಿಂದ ನನ್ನ ಕ್ಷಮಿಸ್ಬಿಡು, ನನ್ನ ಬಿಟ್ಬಿಡು ಅಂತ ಕೇಳಿ ಬರ್ತಾ ಇತ್ತು. ಶ್ರೇಯಸ್ ಅವ್ರ ತಂದೆಗೆ ಇವ್ನ ಆಡ್ತಾ ಇದ್ದಿದ್ ರೀತಿ ನೋಡಿ ಡೌಟ್ ಆಗಿ ಅವನ್ನ ತಕ್ಷಣ ಡಿಸ್ಚಾರ್ಜ್ ಮಾಡಿಸ್ಕೊಂಡು ಆಂಬ್ಯುಲೆನ್ಸ್ ಅಲ್ಲೇನೆ ಅವ್ರಿಗೆ ಗೊತ್ತಿರೋ ಒಬ್ರು ಪಂಡಿತರ ಮನೆ ಕರ್ಕೊಂಡು ಹೋಗ್ತಾರೆ. ಆ ಪಂಡಿತರು ಶಿವನ ಆರಾಧಕರಾಗಿದ್ರು. ಶ್ರೇಯಸ್ನ ಈ ಪರಿಸ್ಥಿತಿ ನೋಡಿ ಅವನ್ನ ಮೆತ್ತಗ್ ಕರ್ಕೊಂಬಂದು ಒಂದು ಮಂಡಲದಲ್ಲಿ ಕೂರಿಸ್ತಾರೆ. ಆ ಪಂಡಿತರು ಅವನ ಮುಂದೆ ಯಾವುದೋ ಒಂದು ಹೋಮವನ್ನ ಮಾಡ್ತಾರೆ. ಮಾಡಿದ ನಂತರ ಶ್ರೇಯಸ್ ಅವ್ರ ತಂದೆ ಹತ್ರ, ನಿಮ್ ಮಗ ಅವ್ನ್ ಕಂಟ್ರೋಲ್ ಮಾಡಕ್ ಆಗ್ದಿರೋ ಯಾವ್ದೋ ಒಂದು ಶಕ್ತಿಯನ್ನ ಅವನ್ ಜೊತೆಗೆ ಇಟ್ಕೊಂಡಿದ್ದಾನೆ, ಅದನ್ನ ಮೊದ್ಲು ಅವನಿಂದ ದೂರ ಮಾಡ್ಬೇಕಾಗತ್ತೆ. ಆ ಶಕ್ತಿ ಏನು ಅಂತ ಇವನೇ ಹೇಳ್ಬೇಕು. ಸದ್ಯಕ್ಕೆ ಇವನ್ ಕೈಯಲ್ಲಿ ಮಾತಾಡಕ್ ಆಗ್ತಾ ಇಲ್ಲ, ಇನ್ನೂ ಸ್ವಲ್ಪ ಹೊತ್ತು ನಾನು ಪೂಜೆಯನ್ನ ಮಾಡಿ ನೋಡ್ತೀನಿ, ನಮ್ಮ ಅದೃಷ್ಟ ಚೆನ್ನಾಗಿದ್ರೆ ಅವ್ನ್ ಬಾಯ್ ಬಿಡ್ತಾನೆ ಅಂತ ಅವ್ರು ಹೇಳ್ತಾರೆ. ಮತ್ತೆ ಆ ಪಂಡಿತರು ಪೂಜೆಯನ್ನ ಕಂಟಿನ್ಯೂ ಮಾಡ್ತಾ ಹೋಗ್ಬೇಕಾದ್ರೆ ಶ್ರೇಯಸ್ ಮೆತ್ತಗೆ ರುದ್ರಾಕ್ಷಿ ರುದ್ರಾಕ್ಷಿ ಅಂತ ಹೇಳಕ್ ಶುರು ಮಾಡ್ಕೊಂತಾನೆ. ಆಗ ಶ್ರೇಯಸ್ ತಂದೆಗೆ ಶ್ರೇಯಸ್ ಬೆಡ್ ಪಕ್ಕದಲ್ಲಿದ್ದಂತ ಒಂದು ಚಿಕ್ಕ ರುದ್ರಾಕ್ಷಿನ ನೋಡಿ ಜ್ಞಾಪಕ ಇತ್ತು. ಅದನ್ನ ಅವರು ತಕ್ಷಣ ಹೋಗಿ ತಗೊಂಬಂದು ಪಂಡಿತರ ಹತ್ರ ಕೊಡ್ತಾರೆ. ಆ ಪಂಡಿತರು ಅವ್ರಿಗೆ ಗೊತ್ತಿರೋ ವಿದ್ಯೆಯ ಮೂಲಕ ರುದ್ರಾಕ್ಷಿ ಎಲ್ಲಿಂದ ಬಂತು ಅಂತ ಕಂಡಿಡಿದಾಗ ಶ್ರೇಯಸ್ಗೆ ಬೈಯೋದಕ್ ಶುರು ಮಾಡ್ಕೊಂತಾರೆ. ಅವ್ರು ಹೇಳಿದೇನು ಅಂದ್ರೆ, ನೀನ್ ನಿನ್ ಸ್ವಾರ್ಥಕ್ಕೋಸ್ಕರ ಮೃತಪಟ್ಟಿರೋ ಮಹಾ ಅಘೋರಿಯ ಮೃತದೇಹದಿಂದ ಈ ರುದ್ರಾಕ್ಷಿಯನ್ನ ತಗೊಂಬಂದಿದ್ಯಾ, ರುದ್ರಾಕ್ಷಿಯಲ್ಲಿ ಅವ್ರದೇ ಆದಂತ ಕೆಲವು ಶಕ್ತಿಗಳು ಅಡಗಿರತ್ತೆ, ಅದನ್ನ ನೀನು ಹ್ಯಾಂಡಲ್ ಮಾಡಕ್ಕಾಗ್ಲಿಲ್ಲ, ಆದ್ರಿಂದ ನಿನ್ಗೆ ಈ ರೀತಿಯೆಲ್ಲ ಆಯ್ತು. ಅಘೋರಿಗಳು ಅವ್ರು ಇಷ್ಟಪಡುವಂತ ವಸ್ತುಗಳನ್ನ ಅವ್ರಾಗ ಅವರೇ ನಿನಗೆ ಕೊಟ್ರೆ ಮಾತ್ರ ನಿನ್ನ ಜೀವನದ ದಿಕ್ಕು ಒಳ್ಳೆ ರೀತಿನಲ್ಲಿ ಬದಲಾಗತ್ತೆ. ಆದ್ರೆ ನೀನ್ ತಪ್ಪಾದ ರೀತಿಯಲ್ಲಿ ಇದನ್ನ ತಗೊಂಬಂದಿರೋದ್ರಿಂದ ನಿನ್ನ ಮೃತ್ಯುವಿಗೆ ನೀನೇ ಆಮಂತ್ರಣವನ್ನ ನೀಡಿದ್ಯಾ ಅಂತ ಹೇಳ್ತಾರೆ. ಶ್ರೇಯಸ್ ಅವ್ರ ತಂದೆ ಕಣ್ಣೀರಾಗ್ತಾ ಇದಕ್ ಪರಿಹಾರ ಏನು ಅಂತ ಕೇಳಿದಾಗ ಆಗ ಪಂಡಿತ್ರು, ಇವ್ನ್ ಸರಿಯೋಗ್ಬೇಕು ಅಂತ ಹೇಳಿದ್ರೆ ಇವನು ರುದ್ರಾಕ್ಷಿಯನ್ನ ಎಲ್ಲಿಂದ ತಗೊಂಬಂದಿದ್ನೋ ಅಲ್ಲೇ ಹೋಗಿ ಗಂಗೆ ನದಿಯಲ್ಲಿ ಇದನ್ನ ಬಿಟ್ಟು ಬರ್ಬೇಕಾಗತ್ತೆ. ಮತ್ತೆ ಈ ಕ್ರಿಯೆಯನ್ನ ಮುಂದೆ ಬರುವಂತ ಅಮಾವಾಸ್ಯೆ ರಾತ್ರಿನೇ ಮಾಡ್ಬೇಕು, ಇಲ್ಲ ಅಂದ್ರೆ ಇವನ್ ಜೀವ ಹೋಗೋ ಸಾಧ್ಯತೆಗಳಿರತ್ತೆ ಅಂತ ಹೇಳ್ತಾರೆ. ಇನ್ನೇನು ಅಮಾವಾಸ್ಯೆಗೆ 3 ದಿನ ಇರ್ಬೇಕಾದ್ರೆ ಶ್ರೇಯಸ್ ಅವ್ರ ತಂದೆ ಆ ಪಂಡಿತರಿಗೆ ರಿಕ್ವೆಸ್ಟ್ ಮಾಡ್ಕೊಂಡು ನೀವು ನಮ್ ಜೊತೆಗೆ ಬನ್ನಿ ಅಂತ ಕೇಳ್ತಾರೆ. ಅವ್ರು ಅದಕ್ಕೆ ಒಪ್ಕೊಂಡು ಶ್ರೇಯಸ್ ಮತ್ತೆ ಅವ್ರ ತಂದೆ ಜೊತೆ ಕಾಶಿಗೆ ಹೋಗಿ ತಲುಪ್ತಾರೆ. ಅಲ್ಲಿ ಶ್ರೇಯಸ್ ಕಷ್ಟ ಬಿದ್ದು ನದಿ ಒಳಗೆ ಹೋಗಿ ರುದ್ರಾಕ್ಷಿಯನ್ನ ಬಿಟ್ಟು ಬರ್ತಾನೆ. ಬಿಟ್ಟು ಬರ್ಬೇಕಾದ್ರೆ ಅವನ ದೇಹದಿಂದ ಯಾವ್ದೋ ಭಾರ ಕಮ್ಮಿ ಆದಂಗ ಆಗತ್ತೆ. ಈ ಘಟನೆ ಮುಗ್ದಿದ ನಂತರ ಶ್ರೇಯಸ್ನ ಜೀವನ ಕೂಡ ಹಂತ ಹಂತವಾಗಿ ಬದಲಾಗಕ್ ಶುರು ಆಗತ್ತೆ. ಇವತ್ತವನು ಯಾವುದೇ ಶಾರ್ಟ್ ಕಟ್ ನ ತಗೊಳ್ದಿರಾ ಕಷ್ಟ ಬಿದ್ದು ಜೀವನನ ಸಾಗಿಸ್ತಾ ಹೋಗ್ತಾ ಇದ್ದಾನೆ. ಅಘೋರಿಗಳೇ ಆಗ್ಲಿ ಮಹಾ ಅಘೋರಿಗಳೇ ಆಗ್ಲಿ ಅವ್ರು ಧರಿಸಿರುವಂತ ವಸ್ತುವನ್ನ ಅವರು ಪ್ರೀತಿಯಿಂದ ಕೊಟ್ರೆ ಮಾತ್ರ ನಾವು ಅದನ್ನ ತಗೊಬೇಕು. ಯಾವಾಗ ನಾವು ಅದನ್ನ ಸ್ವಾರ್ಥದಿಂದ ಮತ್ತೆ ದುರಾಸೆಯಿಂದ ಅದನ್ನ ಪಡ್ಕೊಳಕ್ ಹೋಗ್ತೀವೋ ಅದರ ಪರಿಣಾಮ ಊಹಿಸ್ಕೊಳಕ್ಕೆ ಆಗದಿರೋಷ್ಟು ತುಂಬಾ ಕ್ರೂರವಾಗಿರತ್ತೆ. ಇವತ್ತಿನ ಈ ಕಂಟೆಂಟ್ ಹೇಗಿತ್ತು ಅಂತ ಕಮೆಂಟ್ಸ್ ಅಲ್ಲಿ ತಿಳಿಸಿ. ಮತ್ತೆ ನಿಮ್ಗೆ ಹಾರರ್ ಕಂಟೆಂಟ್ಸ್ ಇಷ್ಟ ಆಗಿದ್ದಲ್ಲಿ ನನ್ನ ಚಾನೆಲ್ನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Stay tuned.